ನೈನ್ಟೀನ್ ಸೆವೆಂಟಿ ಫೋರ್ ಅಲ್ಲಿ ನವೆಂಬರ್ ಟ್ವೆಂಟಿ ಸೆಕೆಂಡು ಅಂತಾರಾಷ್ಟ್ರೀಯ ಟೆಸ್ಟ್ ಮ್ಯಾಚ್ ನಡೆಯುತ್ತೆ ಆ, ಇದೇ chinnaswamy stadium ಅಲ್ಲಿ. ಈಗ ಐವತ್ತು ವರ್ಷ ಕಂಪ್ಲೀಟ್ ಮಾಡಿದೆ. ಆ, ನಿಮ್ಮ ಅನಿಸಿಕೆ ಏನು ಸರ್?
ಎಲ್ಲರಿಗೂ ನಮಸ್ಕಾರ. ಈಗ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಇಸವಿಯಲ್ಲಿ ಇದನ್ನು ಇಲ್ಲಿ ಈ chinnaswamy ಕ್ರೀಡಾಂಗಣದಲ್ಲಿ ಮೊದಲನೇ ಬಾರಿಗೆ ಫಸ್ಟ್ ಟೆಸ್ಟ್ ಮ್ಯಾಚ್ ಆಗಿತ್ತು, ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್. ಅದಾಗಿ ಈಗ ಇವತ್ತಿಗೆ ಐವತ್ತನೇ ವರ್ಷ. ಸೊ ಈ ಐವತ್ತು ವರ್ಷದಲ್ಲಿ ನಮ್ಮ ಕರ್ನಾಟಕದಿಂದ ನಮ್ಮ ಭಾರತ ದೇಶ ಭಾರತ ತಂಡಕ್ಕೆ ಎಷ್ಟು ಜನ ಆಡಿದ್ದಾರೆ, ಅದೊಂದು ನಮಗೆ ಒಂದು ಸಂತೋಷವಾದ ಸುದ್ದಿ. ತುಂಬ ಜನ ಹುಡುಗರು ನಮ್ಮ ಸ್ಟೇಟಿಂದ ಈ ಐವತ್ತು ವರ್ಷದಲ್ಲಿ ಅದೊಂದು ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನೋಡಿ, ಇವತ್ತು ಟೆಸ್ಟ್ ಮ್ಯಾಚ್ ಸ್ಟಾರ್ಟ್ ಆಗಿದೆ. ಇವತ್ತು ನಮ್ಮ ಕರ್ನಾಟಕ ಹುಡುಗ ಒಬ್ಬ ದೇವದತ್ ಪಡಿಕ್ಕಲ್ ಇವತ್ತು ಭಾರತ ತಂಡಕ್ಕೆ ಇವತ್ತು ಡೆಬ್ಯೂ ಮಾಡಿದ್ದಾನೆ ಇವತ್ತು ಆಸ್ಟ್ರೇಲಿಯಾದಲ್ಲಿ. ಸೊ ಇದೊಂದು ನಮಗೊಂದು ಹೆಮ್ಮೆಯ ಸುದ್ದಿ. ಹಾಗಾಗಿ ಈಗ ನಮಗೆ ಈ ಕ್ರಿಕೆಟ್ ಸಂಸ್ಥೆಯಲ್ಲಿ ಇರಬೇಕಾದರೆ ನಾವು ನಮ್ಮ ಕರ್ನಾಟಕದ ಹುಡುಗರಿಗೆ ಎಷ್ಟು ಪ್ರೋತ್ಸಾಹ ಕೊಡಬೇಕೋ ನಾವು ಅಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಅಂದರೆ ಈಗ ನಮ್ಮ ಅರ್ಲಿಯರ್ ಕಮಿಟಿ ಆಗಲಿ, ಯಾರೇ ಬಂದಿದ್ದರು, ಯಾರು ಬರ್ತಾರೆ, ಎಲ್ಲರೂ ಸಹ ಸೇರಿ ಇದೊಂದು ಮಾಡಿದ್ರು. ಈಗ ನಾವಂತಲ್ಲ, ನನ್ನ ಹಿಂದೆ ಇದ್ದವರು, ಕಮಿಟಿನವರು, ಹಿಂದೆ ಇದ್ದ ಅಧ್ಯಕ್ಷರು, ಅವರೆಲ್ಲ ಎಲ್ ಎಲ್ಲರೂ ಸಹಾಯದಿಂದಲೇ ಇವತ್ತಿಗೆ ಈ ಇಷ್ಟೊಂದು ಕ್ರಿಕೆಟರ್ಸು ಭಾರತ ತಂಡಕ್ಕೆ ನೇ ನೇಮಕ ಮಾಡಿದ್ದಾರೆ ಆಗಿದ್ದಾರೆ. ಪ್ಲಸ್ ಈ ಐವತ್ತು ವರ್ಷದಲ್ಲಿ ಕರ್ನಾಟಕಕ್ಕೆ ನಾವೊಂದು ಐದು ಬಾರಿ ರಣಜಿ ಟ್ರೋಫಿ ಗೆದ್ದಿದ್ದೇವೆ, ಒಂದು ಎರಡು ಮೂರು ಬಾರಿ ಇರಾನಿ ಟ್ರೋಫಿ ಗೆದ್ದಿದ್ದೇವೆ. ಜೂನಿಯರ್ ಟ್ರೋಫಿ ಲಾಸ್ಟ್ ಇಯರ್, ಹೋದ ವರ್ಷ ಜೂನಿಯರ್ ಚಾಂಪಿಯನ್ಶಿಪ್ ಇಂಡಿಯಾದಲ್ಲಿ ಆಡಿದ B C C I conduct ಮಾಡಿದ ಟೂರ್ನಮೆಂಟಲ್ಲಿ all B C C I tournament Karnataka champions ಆಗಿದ್ವಿ last season. So ಇದೊಂದು ಭಾರಿ ಹೆಮ್ಮೆಯ ವಿಷಯ. ಸೊ ಈ ಐವತ್ತು ವರ್ಷದಲ್ಲಿ ಎಷ್ಟೊಂದು ಆಗಿದೆ ಅಂದರೆ, ಮೊದಲು ಅಲ್ಲಿ ಮೊದಲು ಇಷ್ಟು ಕ್ರಿಕೆಟ್ ನಾವು ಆಡೋ ಟೈಮ್ನಲ್ಲಿ ಇಷ್ಟು ಕ್ರಿಕೆಟ್ ಇರಲಿಲ್ಲ. ಏನಿತ್ತು ಅಂದರೆ ಒನ್ಲಿ ಒಂದು ಹತ್ತೊಂಬತ್ತು ವರ್ಷದ ಗುಲಾಮ್ ಗುಲಾಮ್ ಅಹ್ಮದ್ ಟ್ರೋಫಿ ಅಂತ ಒಂದಿತ್ತು. ಮಿಕ್ಕಿದ್ದು ಬಿಟ್ಟರೆ ಸೀದಾ ರಣಜಿ ಟ್ರೋಫಿ. ಇಲ್ಲ, ಅದು ಚೆನ್ನಾಗಿ ಆಡಿದ್ರೆ ನೀವು ಭಾರತ ತಂಡಕ್ಕೆ ಆಡೋದು.
ಸರ್, ಅವಾಗ ನೀವ್ ನೋಡಿದಂತಹ chinnaswamy ಸ್ಟೇಡಿಯಂಗೂ ಇವಾಗಿರುವಂತಹ chinnaswamy ಸ್ಟೇಡಿಯಂಗೂ ಇರುವಂತಹ ವ್ಯತ್ಯಾಸಗಳೇನು? ಅಂದ್ರೆ ಅವಾಗ ಕ್ರೌಡ್ ಹೇಗಿರ್ತಿತ್ತು, ಇವಾಗಿನ ಕ್ರೌಡ್ ಹೇಗಿದೆ?
ಈಗ ಅದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಟೆಸ್ಟ್ ಮ್ಯಾಚಲ್ಲಿ ಈಗ ಹೇಳಬೇಕು ಅಂದರೆ, ನಾನೇ ಸ್ವತಃ ನಾನೇ ಒಬ್ಬ ಒಂದು ಸ್ಪೆಕ್ಟೇಟರಾಗಿ ಇಲ್ಲಿ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ಅಂತ ಆಫೀಸ್ ಇದೆ ಆ ಕಡೆಗೆ, ಅದ್ರ ಮೇಲ್ಗಡೆ ಸ್ಟ್ಯಾಂಡ್ ಉಂಟು. ಮೊದಲು ಸ್ಟ್ಯಾಂಡ್ ಇರಲಿಲ್ಲ. ಆವಾಗೆಲ್ಲ ಮರದ ಒಂದು ಬೆಂಚಸ್ ಮಾಡಿ ಒಂದು ಆರ್ಟಿಫಿಷಿಯಲ್ ಸ್ಟ್ಯಾಂಡ್ ಮಾಡಿದರು. ನಾನು ಸ್ವತಃ ಆ ಸ ಎಪ್ಪತ್ನಾಲ್ಕನೇ ಇಸ್ವಿಯ ಟೆಸ್ಟ್ ಮ್ಯಾಚ್ ನಾನು ಆ ಸ್ಪೆಕ್ ಆ ಹುಡುಗನಾಗಿ ಅಲ್ಲಿ ವಿಟ್ನೆಸ್ ಮಾಡಿದ್ದೆ. ಆಗ ಆಗ ಸ್ಟೇಡಿಯಂ ಫುಲ್ ಕಂಪ್ಲೀಟ್ ಆಗಿರಲಿಲ್ಲ, ಎಲ್ಲ ಅರ್ಧಂಬರ್ಧ ಆಗಿ ಎಲ್ಲ ಒಂದು ಬೆಂಗಳೂರಿನಲ್ಲಿ ಒಂದು ಟೆಸ್ಟ್ ಮ್ಯಾಚ್ ಆಗಬೇಕು ಅಂತ ಒಂದು ಆ ಆ ಕಡೆಯಿಂದ ಒಂದು ಊಹೆ ಇತ್ತು, ಅದು ಮಾಡಿದ್ದಾರೆ. ಸೊ ಆ ಇದರಲ್ಲಿ ನಾನು ಅಲ್ಲಿ ಮ್ಯಾಚ್ ನೋಡ್ಬೇಕಾದ್ರೆ ನನಗೂ ಒಂದು ಯೋಚನೆ, ಒಂದು ದಿವಸ ನಾನು ಈ ಗ್ರೌಂಡಲ್ಲಿ ಯಾಕೆ ಆಡಬಾರ್ದು ಅಂತ ಒಂದು ಹಾಗೆ ಅದೊಂದು ಲೆಕ್ಕಾಚಾರ. ಯಾಕಂದರೆ ಅದು ಪರ್ಸ್ನಲ್ಲು, ನಾವೊಂದು ಶ್ರಮಪಟ್ಟು ಮಾಡಿ ನಾವು ಕರ್ನಾಟಕ ತಂಡಕ್ಕೆ ಒಂದು ಹದಿನೈದು ವರ್ಷ ಆಡಿ, ಭಾರತ ತಂಡಕ್ಕೂ ಆಡಿ ಏನೋ ದೇವರು ನಮಗೆ ಅಷ್ಟು ಮಟ್ಟಿಗೆ ಇಟ್ಟಿದ್ದಾನೆ.
ಸರ್, chinnaswamy stadium ಅಲ್ಲಿ ನಿಮ್ಮ ಫಸ್ಟ್ ಮ್ಯಾಚ್ ಅನುಭವ ಹೇಗಿತ್ತು?
ಮೇಡಮ್, ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಫಸ್ಟ್ ರಣಜಿ ಟ್ರೋಫಿ ಆಡಿದ್ದು, ಮೊದಲನೇ ಮ್ಯಾಚ್ ಕರ್ನಾಟಕ ಮತ್ತು ತಮಿಳುನಾಡು. ಆವಾಗೆಲ್ಲ ರಣಜಿ ಟ್ರೋಫಿ ಮ್ಯಾಚಿಗೆ ಈ chinnaswamy ಕ್ರೀಡಾಂಗಣದಲ್ಲಿ ಮಿನಿಮಮ್ ಹದಿನೈದು ಸಾವಿರ ಜನ ಬರೋರು ಮ್ಯಾಚ್ ನೋಡಲಿಕ್ಕೆ. ಬಟ್ ನಾವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಈ chinnaswamy ಕ್ರೀಡಾಂಗಣದಲ್ಲಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಮಗೆ ಸೀನಿಯರ್ಸ್ ಇದ್ದಾರಲ್ಲ, ಹಿರಿಯರು, ನಮ್ಮ ಅರ್ಲಿಯರ್ ಆದರೆ ಬ್ರಿಜೇಶ್ ಪಟೇಲ್ ಆಗಲಿ, G R Vishwanath, Kirmani, Roger Binny, Sudhakar Rao, A V Jayaprakash, ಇವರೆಲ್ಲ ಇದ್ದರು ನಮಗೆಲ್ಲ ಪ್ರೋತ್ಸಾಹ ಕೊಡೋಕ್ಕೆ. ಸೊ ಅವ್ರ ಜೊತೆ ನಾವು ಪ್ರಾಕ್ಟೀಸ್ ಮಾಡಿ ನಮಗೆಲ್ಲ ಗೈಡೆನ್ಸ್ ಕೊಟ್ಟವರು ಅವರೇ. ವಿಜಯ್ ಕೃಷ್ಣ, ಈಗ the late Vijay Krishna, Vijay Kumar, ಇವರೆಲ್ಲ ಇದ್ದರು ಆವಾಗಲೇ. ನಮಗೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲ ಟೆನ್ಷನ್ ಮಾಡಲಿಕ್ಕೆ ಬಿಡಲಿಲ್ಲ ಅವರು. ಅಷ್ಟೊಂದು ಅಷ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ನಾವು ಆ ಮ್ಯಾಚ್ ಆಡ್ಬೇಕಾದ್ರೆ ನಮ್ಗೆ ಯಾವ ಟೆನ್ಷನ್ ಇರಲಿಲ್ಲ, ಯಾಕಂದರೆ ಎಲ್ಲ ಒಂದು ಒಟ್ಟಿಗೆ ಪ್ರಾಕ್ಟೀಸ್ ಮಾಡಿದವರು. ಸೊ ಇಪ್ಪ ಹದಿನೈದು ಸಾವಿರ ಜನ ಕ್ರೌಡ್ ಇದ್ದರೂ ನಮಗೇನು ಟೆನ್ಷನ್ ಇರಲಿಲ್ಲ. ನೀವು ಟೆನ್ಷನ್ ಇದ್ದರೆ ನೀವು ಕ್ರಿಕೆಟ್ ಆಡ್ಲಿಕ್ಕೆ ಆಗೋದಿಲ್ಲ ಅಲ್ಲ, then better to stop playing cricket ಅಲ್ಲ. ಸೊ ಹಾಗೆ ನಮಗೇನು ಟೆ ಅದಕ್ಕೆ ನಾನು ಹೇಳೋದಲ್ಲ, ಈ ಸೀನಿಯರ್ಸ್ಗೆ ಕ್ರಿಕೆಟ್ ಯಾವಾಗ ಸ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಯಿತೋ ಇವತ್ತಿನವರೆಗೂ ಎಲ್ಲ ಶ್ರಮ ಪಟ್ಟಿದ್ದಾರೆ. ಎಲ್ಲ cricketers, former cricketers, former administrators ಇದ್ದಾರಲ್ಲ, all have worked very hard to bring to this level today. So I respect and thank all the former office bearers, all the committee members of the association. Till today what they have done is today we are there. Plus, moreover, ನಮ್ಮ ಇದರಲ್ಲಿ ಲೈಫ್ ಮೆಂಬರ್ಸ್ ಇದ್ದಾರೆ, ಕ್ಲಬ್ ಹೌಸಲ್ಲಿ ಲೈಫ್ ಮೆಂಬರ್ಸ್ ಇದ್ದಾರೆ. They are also one of the members of the the stadium. Plus clubs, cricketing clubs ಇದೆ ಮೇಡಮ್, ಮುನ್ನೂರೈವತ್ತು ನಾನ್ನೂರು ಕ್ಲಬ್ಸ್ ಇದೆ. ಅವರ secretaries, presidents, former secretaries of the clubs, former presidents of the clubs, ಇವರೆಲ್ಲ ಲೈಫ್ ಮೆಂಬರ್ಸು, ಇವರೆಲ್ಲ they are madam, ಇವರೆಲ್ಲ all responsible for today for being Chinnaswamy Stadium. All the life members, club secretaries, playing cricketing club secretaries, former committee members, office bearers, the groundsmen who are working very hard, each and every groundsman, ಅವರೆಲ್ಲ ಶ್ರಮ ಪಟ್ಟಿದ್ದಕ್ಕೆ today Chinnaswamy what is today what you are seeing, because of their hard work, their intelligence. This this goes to all these people. It doesn't go to any individual. It goes to the, it is, ನಾ ಹೇಳಪ್ಪ ಅಂದರೆ it is a team effort ಅಂತ ಹೇಳ್ಬೋದು. ಅದು life member Club secretaries, presidents, office bearers, groundsmen, they're all as a team. So I thank everybody because of all life members. Most important ಅವರೇ ನಮಗೆ life members. Because of them K S C A is very strong today. Secretaries, cricketing playing secretaries ಅಂದರೆ ಈಗ ಮುನ್ನೂರೈವತ್ತು ಕ್ಲಬ್ ಉಂಟು ಮೇಡಮ್ ಬೆಂಗಳೂರಲ್ಲಿ. ತ್ರೀ ಹಂಡ್ರೆಡ್ ಫಿಫ್ಟಿ ಕ್ಲಬ್ಸ್ ಅಂದರೆ ನೀವು they are making cricket teams ಇರುತ್ತೆ. ಎಷ್ಟು ಕ್ರಿಕೆಟರ್ಸ್ಗೆ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಒಂದು ಟೂರ್ನಮೆಂಟ್ ಆಡಲಿಕ್ಕೆ ಅಥವಾ ಸ್ಟೇಟ್ ಆಡಲಿಕ್ಕೆ. Through the club they are giving opportunity. So ಈ ಫಿಫ್ಟಿ ಇಯರ್ಸಲ್ಲಿ ನೋಡಿ ಎಷ್ಟು ಬದಲಾವಣೆ ಆಗಿದೆ. So many opportunities, everybody work together to get today what Chinnaswamy is today stadium. ಈಗ ಮುಂದಕ್ಕೂ ಅಷ್ಟೇ everybody is working very hard. And plus ಈಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ಮಾಡಿದಂಥ ಈಗ ಇನ್ನೊಂದು ನಮ್ಮದೇ ಒಂದು ಸ್ಟೇಡಿಯಂ ಇದೆ ಮೇಡಮ್, ಆಲೂರಲ್ಲಿ ಒಂದು ಗ್ರೌಂಡ್ ಇದೆ, ಆಲೂರು. That is our own property, ನಮ್ಮದೇ ಸ್ವತಃ ಚಿನ್ನ ಕೆ ಎಸ್ ಸಿ ಎದೇ ಪ್ರಾಪರ್ಟಿ ಅದು. ಆ ಒಂದು ಚೌಕದಲ್ಲಿ ಮೂರು ಗ್ರೌಂಡ್ ಉಂಟು. Three grounds are there in one site. That is our own property. So like that we have got grounds ಎಲ್ಲ ಆಲ್ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ we have got one one ground. Some are our own ground, ಕೆಲವ್ರದ್ದಾದರೆ ಲೀಸ್ ಅದಲ್ಲಿದೆ. And still we are working, still now working to to get more. ಈಗ ನೋಡಿ, ಈಗ ಸ್ಟೇಟ್ ಗೌರ್ಮೆಂಟ್ ಈಗ ಮೊನ್ನೆ ಅನೌನ್ಸ್ ಮಾಡಿದ್ದಾರೆ ತುಮಕೂರಲ್ಲಿ they are giving us forty one acres of land. So many things are happening in this fifty years. So this is ಇದಕ್ಕೆ this credit ಏನೇನಾಗಿದೆ to all the members who are there earlier, even today who are members are there, who are life members, secretaries, we ನನ್ನ ನಾನು personal cricketers, club cricketers, all cricketers involved, school cricketers, all involved. That is why Chinnaswamy is today because what it is.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.